ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. INDIRA MANE ADUGEಗೆ ಸುಸ್ವಾಗತ. INDIRA MANE ADUGEಯಲ್ಲಿ ಇವತ್ತು ನಾನು ಬೂದುಗುಂಬಳಕಾಯಿ ಹಲ್ವಾ ಮಾಡ್ತಾಯಿದ್ದೀನಿ. ಬೂದುಗುಂಬಳಕಾಯಿ ಹಲ್ವಾ ಮಾಡೋದಕ್ಕೆ ಮೊದಲಿಗೆ ನಾವು ಬೂದುಗುಂಬಳಕಾಯಿನ ತುರ್ಕೊಳ್ತೀನಿ. ನಾನು ನಮ್ಮ ಸೊಸೆದಿರೆಲ್ಲ ತುರ್ಕೊಳ್ತಿದ್ದಾರೆ ನೋಡಿ. ಒಂದು ದೊಡ್ಡ ಕಾಯಿ, ಒಂದು ಎರಡು ಕೆ ಜಿ ಕಾಯಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಅಷ್ಟಿಂದು ಒಂದು ಫುಲ್ ಕಾಯಿ ತೊಗೊಂಡಿದ್ದೀನಿ. ತಗೊಂಡು ಎಲ್ಲ ತುರ್ಕೊಳ್ತಾ ಇದ್ದೀವಿ. ತುರ್ಕೊಂಡಿದ್ದಾಗಿದೆ. ತುರ್ಕೊಂಡಿದ್ದಾದಮೇಲೆ ನೋಡಿ, ನಾನೊಂದು ಎರಡು ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ತೊಗೊಂಡು ಅದಕ್ಕೆ ನಾನೊಂದು ಹತ್ತು ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡು ಒಂದು ಎರಡು ಸೆಕೆಂಡ್ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಾದಮೇಲೆ ನಾನು ಅದಕ್ಕೆ ಒಂದು ಹತ್ತು ಬಾ ಗೋಡಂಬಿನ ಹುರ್ಕೊಂಡಿದ್ದೀನಿ. ಗೋಡಂಬಿ ಗೋಡಂಬಿನ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಪಾಸ್ತಾ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ಹಾಕಿಲ್ಲ ನಾನು, ದ್ರಾಕ್ಷಿ ಇದ್ದರೆ ಹಾಕ್ಕೊಳ್ಳಿ ನೀವು. ಇನ್ನು ಡ್ರೈ ಫ್ರೂಟ್ಸ್ ಏನಾದರೂ ಬೇಕಿದ್ದರೆ ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಇದ್ದು ನಾವು ಎತ್ತಿಟ್ಬಿಟ್ಟು ತುಪ್ಪದಲ್ಲಿ ಮತ್ತೆ ಬಿಸಿಗೆ ತ ತಿರ್ಗಾ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನು ಮೂರು ಕಪ್ ಆಗಿದೆ. ಯಾವ ಕಪ್ಪಲ್ಲಿ ನಾವು ತೊಗೊಳ್ತೀವೋ ಅದೇ ಕಪ್ಪಲ್ಲಿ ಸಕ್ಕರೆ ಕೂಡ ತೊಗೊಳ್ತಿದ್ದೀನಿ. ಮೂರು ಕ ಮೂರು ಬಟ್ಲಾಗಿದೆ. ಮೂರು ಬಟ್ಲು ಕುಂಬಳಕಾಯಿ ತುರ್ಬಿರೋದಾಗಿದೆ ನೋಡಿ. ಇದನ್ನು ಹಾಕ್ಕೊಂಡು ನಾವು ನೀರು ಹಿಂಗೋವರೆಗೂ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಳ್ಳಿ. ಮೀಡಿಯಮ್ ಉರಿನಲ್ಲಿ ಇಟ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ನಾವು ಬೇಯಿಸಿದ್ರೆ ಏನೂ ಅಡಿ ಹಿಡಿಯೋದಿಲ್ಲ. ನೀರೆಲ್ಲ ಹಿಂಗೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದೆಲ್ಲ ಆಗೋದಕ್ಕೆ ಒಂದು ಅವರೇ ಆಗುತ್ತೆ, ಒಂದು ಅವರ್ ಹಿಡಿಸುತ್ತೆ. ಇದೆಲ್ಲ ನೀರೆಲ್ಲ ಕಡಿಮೆ ಆಗಿ ಚೆನ್ನಾಗಿ ನೋಡಿ ಇವಾಗ ಸ್ವಲ್ಪ ಚೆನ್ನಾಗಿ ಮಧ್ಯೆ ಮಧ್ಯೆ ತಿರುಗಿಸ್ಕೊಳ್ತಾ ಇರಬೇಕು. ತಿರುಗಿಸ್ಕೊಳ್ತಾ ತುಂಬ ತಿರುಗಿಸೋ ಕೆಲಸನೇ ಇರುತ್ತೆ, ಜಾಸ್ತಿ ಹೊತ್ತು ಹಿಡಿಯುತ್ತೆ ನಮಗೆ. ಆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂತಂದರೆ ಇದಾಗ್ಬಿಡುತ್ತೆ. ಮತ್ತೆ ನೋಡಿ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ನಾನು ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ. ಹತ್ತು ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟು ನಾನು ಫಸ್ಟಲ್ಲಿ ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ. ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಇವಾಗ ಎಲ್ಲ ನೀರೆಲ್ಲ ಕಡಿಮೆ ಆಗಿದೆ ನೋಡಿ, ನೀರೆಲ್ಲ ಹಿಂಗೋಗಿದೆ. ತೋರಿಸ್ತೀನಿ ನೋಡಿ ಹಂಗೆ ನೀರು ಹೆಂಗೆ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಇವಾಗ ನಾನು ಅದಕ್ಕೆ ಒಂದು ಚಿಟಿಕೆಯಷ್ಟು ನಾನು ಫುಡ್ ಕಲರ್ನ ಹಾಕಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಕೇಸರಿ ಕಲರ್ ಇದ್ದರೆ ಹಾಕ್ಕೊಳ್ಳಿ, ಕೇಸರಿ ದಳ ಇಲ್ಲ ನನ್ನ ಹತ್ರ, ಹಾಗಾಗಿ ಫುಡ್ ಕಲರ್ ಹಾಕಿದ್ದೀನಿ. ಫುಡ್ ಕಲರ್ ಹಾಕದೇ ಇದ್ದರೂ ಚೆನ್ನಾಗಿರುತ್ತೆ, ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ. ನನ್ನ ಹತ್ರ ಇತ್ತು, ಹಾಗಾಗಿ ಸ್ವಲ್ಪ ಕಲರ್ ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಚಿಟಿಕೆ ಅಷ್ಟು ಹಾಕಿ ನೋಡಿ ಇವಾಗ ನೀರೆಲ್ಲ ಕಡಿಮೆ ಆದಮೇಲೆ ನಾನು ಹಾಕಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರೆಲ್ಲ ಕಡಿಮೆ ಆಗೋದ್ಮೇಲೆ ನೋಡಿ ಇವಾಗ ತೋರಿಸ್ತೀನಿ ನಾನು. ನೀರು ಮುಚ್ಚಳ ಮುಚ್ಚಿ ಇನ್ನೊಂದು ಐದು ನಿಮಿಷ ನಾವು ಬೇಯಕ್ಕೆ ಬಿಡೋಣ. ಕಲರೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಚೆನ್ನಾಗೆಲ್ಲ ಹಿಡ್ದಾದ್ಮೇಲೆ ನೋಡಿ ಇವಾಗ ನೀರೆಲ್ಲ ಕಡಿಮೆ ಆಗಿದೆ, ಫುಲ್ ಕಡಿಮೆ ಆಗೋಗಿದೆ. ನಿಮಗೆ ಬಾಣಲಿಲಿ ಕಾಣ್ತಿರಬೇಕು, ಚೆನ್ನಾಗೆಲ್ಲ ಕಡಿಮೆ ಆಗೋಗಿದೆ. ಕಡಿಮೆ ಆಗಿ ನೋಡಿ ಈ ಥರ ನೀರೆಲ್ಲ ಏನು ಕಾಣ್ತಿಲ್ಲ. ಇವಾಗ ನಾವು ಒಂದು ಕಪ್ಪು ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಕಪ್ಪು ಸಕ್ಕರೆ, ನನಗೆ ಸ್ವಲ್ಪ ಸಕ್ಕರೆ ಕಡಿಮೆ ಇತ್ತು, ನಾನು ಒಂದು ಕಪ್ ಹಾಕಿದ್ದೆ. ನೀವು ಒಂದು ಕಾಲು ಕಪ್ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ನನಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಸ ಏನು ಎಗಟೊಡಿಯೋಷ್ಟು ಇರಲಿಲ್ಲ, ಕರೆಕ್ಟಾಗಿತ್ತು, ಸ್ವಲ್ಪ ಕಡಿಮೆ ಅನ್ನಿಸ್ತು ಅಷ್ಟೇ. ನೋಡಿ ಇವಾಗ ಒಂದು ಕಾಲು ಕಪ್ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ ಇಷ್ಟಕ್ಕೆ.
ಸ್ವೀಟ್ ತಿನ್ನೋರಾದರೆ ಎರಡು ಕಪ್ ಹಾಕ್ಕೊಳ್ಳಿ, ಒಂದೂವರೆ ಕಪ್ ಎರಡು ಕಪ್ ಹಾಕ್ಕೊಳ್ಳಿ ಜಾಸ್ತಿ ತಿನ್ನೋರಾದರೆ. ಇವಾಗ ನೋಡಿ ಒಂದು ಆರು ಏಲಕ್ಕಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ, ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡು ಅವು ಸ್ವಲ್ಪ ಚೆನ್ನಾಗಿ ತಿರುಗಿಸ್ತಾ ಹೋಗಬೇಕಾಗುತ್ತೆ. ಸಕ್ಕರೆಯಲ್ಲಿ ಸಕ್ಕರೆ ಅಂಶನೂ ಅದರಲ್ಲಿರೋ ನೀರಿನ ಅಂಶ ಕೂಡ ಕಮ್ಮಿ ಆಗೋವರೆಗೂ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೊಂಡಾಗ ನೋಡಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಬೇಯ್ತಾ ಇದೆ ನೋಡಿ. ಇವಾಗ ಇನ್ನೂ ಸ್ವಲ್ಪ ನೀರಿದೆ, ಇನ್ನೂ ಸ್ವಲ್ಪ ಸಕ್ಕರೆ ಎಲ್ಲ ಕರಗಬೇಕಾಗುತ್ತೆ. ಚ ನೀರಿನ ಅಂಶ ಎಲ್ಲ ಹೋಗಬೇಕಾಗುತ್ತೆ, ಸಕ್ಕರೆ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಕೊಂಡು ಸಕ್ಕರೆಯಲ್ಲಿ ಪಾಕದಲ್ಲಿ ಸಕ್ಕರೆ ಚೆನ್ನಾಗಿ ಹಿಡಿದು ನಮಗೆ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಂಡಿದ್ದಾದಮೇಲೆ ನಾವಿವಾಗ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ನಾನೊಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತುಪ್ಪ ಎಲ್ಲ ಅಬ್ಸರ್ವ್ ಮಾಡೋವರೆಗೂ ನಾವು ಮೈಸೂರು ಪಾಕಿಗೆ ಮಾಡ್ತೀವಲ್ಲ ಅದೇ ಥರನೇ ತುಪ್ಪ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಮತ್ತೆ ತುಪ್ಪ ಎಲ್ಲ ಹೊರಗಡೆ ಬ ಹೊರಗಡೆ ಕಾಣೋ ಹೊತ್ತಿಗೆ ನಾವು ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೋಬೇಕಾಗುತ್ತೆ. ನೋಡಿ ಇವಾಗ ಸೊ ತುಪ್ಪ ಎಲ್ಲ ಅಬ್ಸರ್ವ್ ಆಗಿದೆ. ತುಪ್ಪ ಎಲ್ಲ ಅಬ್ಸರ್ವ್ ಆಗ್ತಾ ಇರಲಿ, ಇದು ಪಕ್ಕಕ್ಕೆ ಇಟ್ಕೊಂಡು ನಾನು ಮೊದಲಿಗೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಸೆಂಟ್ರಲ್ಲಿ ಕಾಫಿ ಕುಡಿಬೇಕು, ಟೀ ಕುಡಿಬೇಕು ಅನ್ನಿಸ್ತು, ಅದಕ್ಕೆ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿಕೊಂಡು ಮಾಡ್ಕೊಳ್ಳೋಣ. ನೋಡಿ ನಮ್ಮ ವೀಡಿಯೋನ ಮೊದಲನೇ ಸರಿ ಯಾರಾದರೂ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಹಾಕೋ ಮೊದಲನೇ ವೀಡಿಯೋ ನಿಮಗೆ ಬಂದು ಸೇರುತ್ತೆ. ಯಾರದೇ ವೀಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ. ಕಮ್ ಏನು ಹಾಕಿದೆ ವೀಡಿಯೋದಲ್ಲಿ, ಏನು ಮಾಡಿದ್ದೀವಿ ಅಂತೇಳಿ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ಅರ್ಥ ಆಗೋದಿಲ್ಲ. ವೀಡಿಯೋ ನೋಡಿ, ಪೂರ್ತಿ ವೀಡಿಯೋ ನೋಡಿ, ಕಮೆಂಟ್ ಮಾಡಿ, ವೀಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂತಂದರೂ ಕಮೆಂಟ್ ಮಾಡಿ, ಅದರಲ್ಲಿ ಏನಾದರೂ ಆಲ್ಟ್ರೇಷನ್ ಮಾಡ್ಕೋಬೇಕಂತಂದರೂ ನೀವು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೇಗಿದೆ ಅಂತಲೇ ನಿಮಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಮುಂದಿನ ವೀಡಿಯೋ ಹಾಕೋದಕ್ಕೆ ನಮಗೆ ಐಡಿಯಾ ಬರುತ್ತೆ. ನೋಡಿ ಇವಾಗ ಸ್ವಲ್ಪ ಕ ತುಪ್ಪ ಎಲ್ಲ ಅಬ್ಸರ್ವ್ ಆಗಿದೆ. ಮತ್ತು ನಾನು ಒಂದೆರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ನಮಗೆ ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ತುಪ್ಪ ಆಗಿದೆ ಅಂತೇಳಿ. ನೋಡಿ ಇವಾಗ ಚೆನ್ನಾಗಿ ತುಪ್ಪ ಎಲ್ಲ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ನಾವು ಇನ್ನೂ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ, ನೀರೆಲ್ಲ ಕಮ್ಮಿ ಆಗ್ತಾ ಬರ್ತಾ ಇದೆ. ಇವಾಗ ತಿರುಗಿಸ್ಕೊಳ್ಳೋಣ, ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರೋಣ. ಮತ್ತು ನೋಡಿ ಇವಾಗ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಡಾಗಿದೆ. ಒಂದು ಹತ್ತು ನಿಮಿಷ ತಿರುಗಿಸಿದಾದ್ಮೇಲೆ ಮತ್ತೆ ಒಂದೊಂದೆರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ದಾದಮೇಲೆ ನೋಡಿ ಇವಾಗ ಮತ್ತೆ ಇನ್ನೊಂದೆರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ನಾನು ಫಾಸ್ಟ್ ಫಾಸ್ಟಾಗಿ ತೋರಿಸ್ತಿದ್ದೀನಿ. ಅದೆಲ್ಲ ಅಬ್ಸರ್ವ್ ಆದಮೇಲೆ ಮತ್ತೆ ಎರಡು ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕಿದ್ಮೇಲೆ ನಾವು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಇದು ನಮಗೆ ಸ್ವೀಟು ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕುಂಬಳಕಾಯಿ ತುಂಬ ಒಳ್ಳೆಯದಾಗುತ್ತೆ. ಹಂಗಾಗಿ ಮಕ್ಳಿಗೂ ತಿನ್ಬೋದು, ಮಕ್ಳಿಗೂ ತಿನ್ನಿಸ್ಬೋದು, ದೊಡ್ಡವರು ತಿನ್ಬೋದು, ಆರೋಗ್ಯಕರವಾಗಿರುತ್ತೆ ಇದು. ನೀವು ನೋಡಿ ಹೇಗಿರುತ್ತೆ ಅಂತೇಳಿ. ಇದು ಯಾವುದಾದ್ರೂ ಹಬ್ಬದ ಟೈಮಲ್ಲೂ ಮಾಡ್ಬೋದು, ನಮಗೆ ಯಾವಾಗಲೂ ಸ್ವೀಟ್ ಬೇಕನ್ನಿಸ್ದಾಗೂ ಮಾಡ್ಬೋದು. ನಾವು ಡ್ರೈ ಫ್ರೂಟ್ಸ್ ಎಲ್ಲನೂ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಹುರಿದಿರೋದೆಲ್ಲ ಇನ್ನೇನು ಆಗೋಗಿದೆ. ಇನ್ನೊಂದು ಐದು ನಿಮಿಷ ನಾವು ತಿರುಗಿಸ್ಕೊಂಡಾಗ ಕರೆಕ್ಟಾಗಿ ಆಗಿಬಿಡುತ್ತೆ. ನೋಡಿ ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ ನೀರೆಲ್ಲ ಹಿಂಗೆ ಹೋಗಿ ತುಪ್ಪ ಎಲ್ಲ ಬಿಡ್ತಾ ಇದೆ, ಬಾಣಲಿ ಬಿಡ್ತಾ ಇದೆ. ಇವಾಗ ನಾನು ಕಲ್ಲಂಗಡಿ ಬೀಜನ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕಲ್ಲಂಗಡಿ ಬೀಜ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ ಇಷ್ಟಕ್ಕಾದರೆ ಇನ್ನೂ ತುಂಬ ನಾವು ಎಲ್ಲ ತೆಗೆದ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ.
ಬೂದು ಕುಂಬಳಕಾಯಿ ಹಲ್ವಾ ರೆಡಿ ಇದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.